Friends, good morning. ಇಲ್ಲಿ ನೋಡಿ, ಹೋದ ವರ್ಷ ಮಲಗ್ದಾನೆ, ಈ ವರ್ಷಕ್ಕೆ ಎದ್ದಾನೆ. ನಿನ್ನೆ ರಾತ್ರಿ 8 ಗಂಟೆಗೆ ಮಲಗ್ದವನು ಇನ್ನು ಹೇಳಕ್ ರೆಡಿ ಇರಲ್ಲ, ಎಬ್ಸಿದೆ. ಎಷ್ಟು ಗಂಟೆಗೆ? 9:40, 9:45, 9:40ಕ್ಕೆ ಎದ್ದಾನೆ. ಅಂದರೆ ಫುಲ್ 12 ಅವರ್ಸ್ ಅಲ್ಲದೆ ಎಕ್ಸ್ಟ್ರಾ 2 ಅವರ್ಸ್, 14 ಅವರ್ಸ್ ನಿದ್ದೆ ಮಾಡಿದ್ದಾನೆ. ಯಬ್ಬ ದೇವ್ರೆ, ಇನ್ನೂ ಹೇಳ್ತಿರ್ಲಿಲ್ಲ, ಎಬ್ಸಿದ್ವಿ ನಾವು. ಊಟನೇ ಮಾಡಿಲ್ಲ ರಾತ್ರಿ, ಹಂಗೆ ಉಪವಾಸ ಮಲಗಿದೆ. ಸಂಕಟ ಗಿಂಟ ಆಮೇಲೆ ತಲೆಗಿಲೆ ಚಕ್ಕರೆಲ್ಲ ಬಂದರೆ ಏನು ಮಾಡೋಣ, ಅದಕ್ಕೆ ಎಬ್ಸಿದ್ವಿ. ಟುಡೇ ಸ್ಪೆಷಲ್ ತಿಂಡಿ ಮಾಡಿದ್ದೀನಿ, ಬನ್ನಿ ರೊಟ್ಟಿ. ಇವತ್ತು ರೊಟ್ಟಿ, ಚಿಕನ್ ಗಸಿ ಇದೆಯಲ್ಲ, ಹಂಗಾಗಿ ರೊಟ್ಟಿ ಮಾಡಿದ್ದೀನಿ.
ಕಾಲು ತೊಳ್ಕೊಂಬ.
ಡಿಫ್ರೆಂಟಾಗಿರೋ ರೊಟ್ಟಿಗಳು. ಅಂದರೆ ಇದು ಸುಟ್ಟಿದ್ದೀನಿ, ಏನು ಹೇಳ್ತಾರೆ, ಎಲ್ಲ ಏನು ಹಿಟ್ಟನ್ನು ಮಿಕ್ಸ್ ಮಾಡಿ, ಅಕ್ಕಿ ಹಿಟ್ಟು, ಗೋಧಿ, ಎಂತ ಮಕ್ಕ, ಜವಾರಿ, ಮತ್ತೆಂತ ರಾಗಿ, 5 ಥರದ ಹಿಟ್ಟಿದೆ ಇದ್ರೊಳಗಡೆ. ಎಲ್ಲ ಮಿಕ್ಸ್ ಹಾಕಿ ಮಾಡಿ.
ಕಾಲು ವಾಶ್ ಮಾಡ್ಕೊಂಡ?
ಕಾಲಿಗೆ ನೀರು ಹಾಕೊಂಡ ಮಗನೇ. ಹಾಂ, ವಾರೆ ವಾ, ಹೊಸ ವರ್ಷಕ್ಕೆ ಹೊಸ ಲುಕ್ ನನ್ನ ಮಗಂದು ನೋಡಿ.
ಮಕನ ತೊಳ್ಕೊಂಬ.
ಮುಖ ತೊಳ್ಕೊ ಬಂದಿದ್ದಾನೆ ಅವನೇ ಹೋಗಿ. ಗುಡ್ ಬಾಯ್.
ಕಾಲು ತೊಳ್ದ?
ದುಡ್ಡು ಗಯ, ದುಡ್ಡು ದುಡ್ಡು ಗಯ ನೈ, ದುಡ್ಡು ಇದರಿಯೇ. ಹಾಂ ಹಾಂ, ಅದು ಬೇಡ, ಅದ್ರಲ್ಲಿ ಆಡು. ಫ್ರೆಂಡ್ಸ್, ಟುಡೇ ಲಂಚ್ is ನಮ್ಮ ಮನೇಲಿ ಇವತ್ತು ಗೀ ರೈಸು ಕಬಾಬ್ ನೋಡಿ. ಹಾಂ ಆಯ್ತು ಮಗನೇ, ಇಲ್ಲಿ ಕೂತ್ಕೋ, ಪಪ್ಪನ ಪಕ್ಕ ಕೂತ್ಕೋ ಬಾ, ಈ ಕಡೆ ಕೂತ್ಕೋ ಬಾ. ಕತ್ಲೆ ನೀನಲ್ಲಿ ಕಾಣಲ್ಲ, ನೀನು ಇಲ್ಲಿ ಕೂತ್ಕೋ ಬಾ, ಅಲ್ಲಿ ಕೂತ್ಕೋ ಬಾ, ಬೆಳಕಲ್ಲಿ ಕಾಣ್ತಿ, ಚಂದ ಕಾಣ್ತಿ, ಆ ಕಡೆ ಬಾ. ಕಬಾಬ್ ಕೊಡ್ಲಾ? ಹಾಂ ಆಯಿತು, ನಿಂದು ಮಾತೇ ಆತದ ಮುಂದೆ. ಕಬಾಬ್ ಕೊಡ್ಲಾ? ಹಾಂ ಕಬಾಬ್ ಅಂತೀನಿ. ಗಿರೀಶ್ ಚೆನ್ನಾಗಿದೆ ರೀ? ಹ್ಞೂ,
ಚೆನ್ನಾಗಿ.
ಆ್ಯಕ್ಚುಲಿ ಗಿರೀಶ್ ಚೆನ್ನಾಗಾಗಿದೆ, ನಾನೇನು ಚೆನ್ನಾಗಾಗಿಲ್ಲ ಏನೋ ಅಂದ್ಕೊಂಡಿದ್ದೆ.
ಏನಂದೆ?
ತುಪ್ಪ ಸ್ವಲ್ಪ ಕಮ್ಮಿ ಇತ್ತು, ಹಾಗಾಗಿ ಆದರೂ ಚೆನ್ನಾಗಿದೆ.
ಬರಲ್ಲ ತೊಳಸ್ಲಾ?
ಕಮ್ಮಿ ಏನಿಲ್ಲ, ಸಖತ್ ಸರಿಯಾಗೇ ಇತ್ತು. ನಾನು ಸ್ವಲ್ಪ ಎಲ್ಲ ಜಾಸ್ತಿ ಹಾಕ್ತೀನಿ, ಹಂಗಾಗಿ ನಂಗೆ ಕಮ್ಮಿ ಅನ್ಸೋದು ಅಷ್ಟೇ.
ಎಂತದ?
ಕಬಾಬ್ ಸೂಪರಾಗಿದೆ, ಕ್ರಿಸ್ಪಿಯಾಗಿದೆ. ಎಲ್ಲರದು ಊಟ ಆಯ್ತು, ನಂದು ಉಳಿದೇ ಇಲ್ಲ. ನನ್ನ ಮಗ ಒಂದು ತುತ್ತು ಹೆಂಗೈತಂತ ನೋಡಲಿ ನೀವು ಗೀ ರೈಸ್ನ. ಪಾಯಸ ತಿಂದಾನೆ, ಅದಕ್ಕೆ ಹೊಟ್ಟೆ ತುಂಬ ಹೋಗಿದೆ. ಏ ಸ್ವಸ್ತಿ ಎಲ್ಲೋದ?
ಸ್ವಸ್ತಿ ಎಲ್ಲೋದ ಸ್ವಸ್ತಿ?
ಯಾರ್ದಾರ ಮನೆಗೆ ಹೋದ್ನ ಸ್ವಸ್ತಿ?
ಗೊತ್ತಿಲ್ಲ, ಅವಾಗಿಂದ ಕಾಣಿಸ್ತಾ ಇಲ್ಲ ಕಣ.
ಕಾಣಿಸ್ತ ಸ್ವಸ್ತಿ
ಎಲ್ಲದ ಸ್ವಸ್ತಿ? ಅಲ್ಲೆಲ್ಲ ಹೋದ್ನಾ? ರೂಮಲ್ಲೆಲ್ಲಾರು ಇದ್ದಾನ ನೋಡು.
ರೂಮಲ್ಲೂ ಇಲ್ಲ, ಎಲ್ಲೂ ಇಲ್ಲಪ್ಪ, ನೋಡ್ಕೊ ಬಂದೆ.
ಹೌದಾ?
ಸ್ವಸ್ತಿಗೆ ಎಲ್ಲೋದ? ಅರೆ ಸ್ವಸ್ತಿಕ್
ಓ, ಇಲ್ಲೇ ಇದ್ದಾನೆ. ಆ ಸ್ವಸ್ತಿ.
Hi friends, good evening.
ಸ್ವಸ್ತಿಕ್ ಇಲ್ಲೇ ಇದ್ದಾನೆ, ಸ್ವಸ್ತಿಕ್ ಇಲ್ಲೇ ಇದ್ದಾನೆ, Swastik ಇಲ್ಲೇ ಇದ್ದಾನೆ.
Coffee time.
ಏಯ್ ಶವಾಯ್.
ಬನ್ನಿ ಬನ್ನಿ, ಕಾಫಿ ಕೊಡ್ತಾ ಇದ್ದೀನಿ ನಮ್ಮ ಮನೆಯವರು.
ಬಿಳಿ ಮನೆ ಬಿಸಿಲು ಹೆಂಗ್ ಬರ್ತಾ ಇದೆ. ಏನದು? ಕಾಫಿನಾ?
ಸ್ಪೆಷಲಾಗಿ ಬೇರೆ ಕೊಡ್ತೀನಿ.
ನಿಮ್ ತಂದು ಕೊಡೋದು ನೋಡಿದ್ರೆ ಏನೋ ಸ್ಪೆಷಲ್ ಆಗಿ ತರ್ತಿದ್ದೇನೋ ಅನ್ಕೊಂಡೆ.
ಸ್ಪೆಷಲಾಗಿ 90 ತಂದು ಕೊಡ್ತೀನಿ, ಕುಡಿತೀರಾ? ಹಾಂ ಫ್ರೆಂಡ್ಸ್, ಊಟ ಆಗಿ ಮಲ್ಗಕ್ಕೆ ಬರ್ತೀವಿ. ನನ್ನ ಮಗ ಬೆಳಗ್ಗೆ 9, ಎಷ್ಟು ಗಂಟೆಗೆ ಇದ್ದೀವಿ ಇವತ್ತು? 9:30ಗಲ್ಲ, 9:30ಗೆ ಎದ್ದೆ ಇಲ್ಲಿ ತನಕನೂ ಮಲಗಿಲ್ಲ. 7 ಗಂಟೆಗೆ ಊಟ ಮಾಡ್ತೀನಿ, 6:30 7 ಗಂಟೆಗೆ ಮಲಗ್ತಾನೆ ಮಲಗ್ತಾನೆ ಅಂತ. ಇನ್ನೂ ಸುತ್ತ ಬರ್ತದಾನೆ ಹೆಂಡ ಕುಡ್ದ ಥರ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ತೇಲಾಡ್. ಏ ಕಿತ್ತಾಕ್ಬೇಡ, ಇವತ್ತೆಲ್ಲ ಜೋಡಿಸಿಟ್ಟಿನ ಮಗನೇ, ನೀನು ಅದೊಂದು ಮಾಡಬೇಡ ನೀನು.
ಬಾ. ಆಯ್ತಾ?
ಬೇಡ, ಅಲ್ಲುಂಟಲ್ಲ, ಅಲ್ಲಿ ಅಲ್ಲಿ ಅಲ್ಲೇ ಅಲ್ಲ ಇತ್ತು ನೋಡಿ ಕೆಳಗಡೆ ಸುಟ್ಕೇಸ್ ಮೇಲೆ, ಅದು ತಗೋಬಾ. ಫ್ರೆಂಡ್ಸ್, ನನ್ನ ಹೇರ್ ಸ್ಟೈಲಿಗೆ ಸುಮಾರು ಜನ ಕಮೆಂಟ್ ಹಾಕಿದ್ರು, ಅಂದರೆ ಮೆಸೇಜ್ ಹಾಕಿದ್ರು, ಏನು ಅಷ್ಟುದ್ದ ಕೂದಲು ಇಷ್ಟು ಕುಳ್ಳ ಮಾಡಿಸ್ಕೊಂಡಿಯಾ, ಯಾಕೆ ಮಾಡಿಸ್ಕೊಂಡಿಯಾ, ಏನಕ್ಕೆ ಮಾಡಿಸ್ಕೊಂಡಿಯಾ, ಎಷ್ಟು ಕ್ವಶನ್ಗಳು ಬಂದಿದ್ವು ಅಂದರೆ ಅಷ್ಟು ಉದ್ದ ಇತ್ತು, ಚೆನ್ನಾಗಿತ್ತು, ಯಾಕೆ ಕಟ್ ಮಾಡಿಸ್ಕೊಂಡೆ ಅಂತ. ಯಾಕೆ ಅಂದರೆ ಹೊಸ ವರ್ಷದಲ್ಲಿ ಏನಾದ್ರು ಒಂದು ಚೇಂಜಸ್ ಕಾಣೋಣ ಅಂತ. ಹೊಸ ವರ್ಷನೇ ನಾನೇನು ಆಚರಿಸಲ್ಲ, ಒಟ್ಟು ಏನೋ ನಾನು ತುಂಬ ದಿನದಿಂದ ಕಟ್ ಮಾಡಿಸ್ಕೋಬೇಕಂತಿದ್ದೆ. ಸೊ ಹಾಗಾಗಿ ಒಂದು ಟೈಮ್ ಅನ್ನೋದು ಇರ್ತದಲ್ಲ, ಅದು ಸಿಕ್ತು, ನಾ ಹೇಳೋಕೆ ಒಂದು ಟೈಮ್ ಸಿಕ್ತು ಅಂತ ಕಟ್ ಮಾಡಿಸ್ಕೊಂಡೆ. ರೀಸನ್ ಹೊಸ ವರ್ಷ ಅಂತ. ಇಷ್ಟೇ ಕುಳ್ಳ ಇದೆ, ಬರುತ್ತೆ ಉದ್ದ, ಏನು ತೊಂದರೆ ಇಲ್ಲ. Okay friends, bye, good night, take care, love you all. ಬೆಳಗ್ಗೆ ಸಿಗ್ತೀನಿ.